Hello S Niranjan Kannada technology YouTube ಚಾನಲ್ನ ಸಮಸ್ತ ವೀಕ್ಷಕರಿಗೆ ಸ್ವಾಗತ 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 ಸುಸ್ವಾಗತ. ಸ್ನೇಹಿತರೆ, ಇವತ್ತು ಹೊಸ ವಿಡಿಯೋ ಜೊತೆಗೆ ನಾನು ಬಂದಿದ್ದೇನೆ. ಹಾಗಾದರೆ ಏನು ವಿಡಿಯೋ ಅಂತಂದರೆ ನೋಡೋದಾದರೆ, ವಾಟ್ಸಪ್ನಲ್ಲಿ ಬಂದಿರುವಂತಹ ಎರಡು ಹೊಸ ಅಪ್ಡೇಟ್ಗಳನ್ನು, ಹೊಸ ವೈಶಿಷ್ಟ್ಯಗಳನ್ನು ಇವತ್ತು ನಿಮಗೆ ತೋರಿಸ್ಕೊಳ್ಳಿಕ್ಕೆ ಈ ವಿಡಿಯೋನ ಮಾಡಿದ್ದೇನೆ. ಹಾಗಾದರೆ ಏನು ಎತ್ತ ಅಂತೇಳಿ ನೋಡ್ಕೊಂಬರೋಣ. ವಿಡಿಯೋವನ್ನು ಪ್ರಾರಂಭಿಸೋಕ್ಕಿಂತ ಮುಂಚೆ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡು ಮಾಡಿಲ್ವೋ ಅವ್ರು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ವಿಡಿಯೋ ತಮಗೆ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಇನ್ನೂ ಹೆಚ್ಚಿನ ಜನರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ ಅಂತೇಳಿ ಕೂಡ ಕೇಳ್ಕೊತಾ ಇದ್ದೀನಿ. ಯಾಕಂತಂದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಾವು ಬೇಕಾಗಿದೆ. ಹಾಗಾಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ವಿಡಿಯೋ ಬಗ್ಗೆ ಏನಾದರೂ ಡೌಟ್ಗಳಿದ್ದಲ್ಲಿ ನೀವು ಕಮೆಂಟ್ ಮೂಲಕ ಕೇಳ್ಬೋದು ಕೇಳ್ಬೋದು. ಹಾಗೆ ನಮ್ಮ S Niranjan Kannada technology WhatsApp ಚಾನಲ್ಗೆ ಯಾರು ಭಾಗವಹಿಸಿಲ್ವೋ ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇರುತ್ತೆ, ಅಲ್ಲಿಂದ ಭಾಗವಹಿಸಿ ಅಂತ ಹೇಳ್ತಾ, ಹಾಗಾದರೆ ಬನ್ನಿ ನೋಡೋಣ ವಾಟ್ಸಪ್ನಲ್ಲಿ ಏನು ಅಪ್ಡೇಟ್ ಇದೆ ಏನು ಅಂತ.
YouTube.
ಈಗ ವಾಟ್ಸಪ್ ಒಳಗಡೆ ಹೋಗ್ತಾ ಇದ್ದೀನಿ, ಒಂದು ನಿಮಿಷ.
Washington message. YouTube. Tele WhatsApp.
Okay okay ನಾನು ಇಲ್ಲಿಂದ ಡೈರೆಕ್ಟಾಗಿ ಆ ಅಪ್ಡೇಟ್ಸ್ ಒಳಗಡೆ ಹೋಗ್ತೀನಿ.
WhatsApp. Communities. Tab. three of four. Updates. Tab.
Okay, ನಾನಿಲ್ಲಿ ಮೈ ಸ್ಟೇಟಸ್ ಅನ್ನು ಅಪ್ಲೋಡ್ ಮಾಡ್ತಾ ಇರ್ತೀವಲ್ಲ, ಅದೇ ರೀತಿಯಾಗಿ ನಾನು ಒಂದು ಸ್ಟೇಟಸ್ನ ಅಪ್ಲೋಡ್ ಮಾಡ್ತೀನಿ.
Updates. Selected.
ಮೈ okay, ಇದ್ರ ಮೇಲೆ Click ಮಾಡ್ತಾಯಿದ್ದೀನಿ.
My status. Tap to add new status. two of fourteen. And list. fourteen. Recent. Gallery.
Okay, ಇಲ್ಲಿ ವೀಡಿಯೋಗಳೆಲ್ಲ ಓಪನ್ ಆಗಿದ್ದಾವೆ, Gallery open ಆಗಿದೆ.
Gallery. WhatsApp. Shutter. Button. Video. Date December. Video. Video. Date December sixth. Video. Date. Video. Date. Shutter. Button.
Okay, ಇಲ್ಲಿ ಒಂದು ವೀಡಿಯೋನ ನಾನು ಸೆಲೆಕ್ಟ್ ಮಾಡ್ಕೊಂಡು ಸಲ್ ಸೆಲೆಕ್ಟ್ ಮಾಡ್ಕೊಂಡಿದ್ದೀನಿ.
Video. Date December seventh. Media preview. Doodles.
ಓಕೆನಾ, ಇಲ್ಲಿ ಏನು ಬಂದಿದೆಯಪ್ಪ ಅಂತ ನೋಡೋಣ. ಈಗ ಇಷ್ಟು ದಿನ ಟ್ರಿಮ್ ಮಾಡಬೇಕಂದ್ರೆ ವೀಡಿಯೋ ಏನಾದರೂ ಒಂದು ನಿಮಿಷದ ಮೇಲಿದ್ದರೆ ನೀವು ಟ್ರಿಮ್ ಮಾಡ್ತಾಯಿದ್ರಿ, ಆ ಸಮಯದಲ್ಲಿ ನಿಮಗೆ ಅದು ಗೊತ್ತಾಗ್ತಾ ಇದ್ದಿಲ್ಲ. ಅಂದರೆ ಇಲ್ಲಿ ಹಿಂದಕ್ಕೆ ಟ್ರಿಮ್ ಆಗ್ತಾಯಿದ್ದು, ಮುಂದಕ್ಕೆ ಟ್ರಿಮ್ ಮಾಡೋದು, ಹಿಂದಕ್ಕೆ ಟ್ರಿಮ್ ಮಾಡೋದು ಹೇಗೆ ಅಂತೇಳಿ ನಿಮಗೆ ಗೊತ್ತಾಗ್ತಾ ಇದ್ದಿಲ್ಲ. ಆದರೆ ಈಗ ಅದನ್ನು ಕರೆಕ್ಟಾಗಿ ಪ್ರೊನೌನ್ಸಿಯೇಷನ್, ನಮ್ಮ ಟಾಕ್ ಬ್ಯಾಕ್ ಪ್ರೊನೌನ್ಸಿಯೇಷನ್ ಮಾಡೋ ರೀತಿಯಲ್ಲಿ ಅಪ್ಡೇಟ್ ಮಾಡಿದ್ದಾರೆ. ಹಾಗಾದರೆ ಯಾವ ರೀತಿ ಇದೆ ನೋಡೋಣ ಬನ್ನಿ. ಈಗ ನಾನು ಇಲ್ಲಿಂದ ರೈಟಿಂದ ಲೆಫ್ಟಿಗೆ ಸ್ವೈಪ್ ಮಾಡಿ ಸಾರಿ ಲೆಫ್ಟಿಂದ ಲೈಟ್ ರೈಟಿಗೆ ಸ್ವೈಪ್ ಮಾಡ್ತಾಯಿದ್ದೀನಿ
Move trim start backward by one second.
ನೋಡಿ.
Doodles. Move trim start backward by one second.
ಓಕೆನಾ, move trim
Doodles. Move trim start backward by one second.
start
Doodles. Move trim start backward by one second.
start by one second ಅಂತೇಳಿದೆ, ಅಂದರೆ ಸ್ಟಾರ್ಟಿಂಗ್ ಇದು. ಓಕೆನಾ, ನೀವು ಇಲ್ಲಿಂದ
Trim from zero to twenty-nine seconds.
ಓಕೆನಾ ಹಿಂದಕ್ಕೆ ಓಡಿಸ್ಬೋದು.
Move trim start forward by one second. Move trim start backward by one second.
ಓಕೆನಾ, ಮತ್ತು ಇದು ಸ್ಟಾರ್ಟಿಂಗ್ ಪೊಸಿಷನ್ ಆಗಿರುತ್ತೆ, ಅದು ಸ್ಟಾರ್ಟ್ ಅಂತ ಹೇಳ್ತಾ ಇದೆಯಲ್ಲ, start forward by one second ಅಂದರೆ ಇದನ್ನು ಮುಂದಕ್ಕೆ ಓಡಿಸ್ಬೋದು.
Move trim start forward by one second.
ಕೇಳಿಸ್ಕೊಳ್ಳಿ ನೋಡಿರಿ, one to twenty nine seconds, two to twenty nine seconds, ಇದೇ ರೀತಿಯಾಗಿ ನೀವು ಒಂದೊಂದು ಸೆಕೆಂಡ್ನ ಮುಂದಕ್ಕೆ ಓಡಿಸ್ಬೋದು.
Trim from one to twenty-nine seconds. Trim from two to twenty-nine seconds.
ಅದನ್ನು ಕೂಡ ಪ್ರೊನೌನ್ಸಿಯೇಷನ್ ಮಾಡ್ತಾ ಇದೆ.
Move trim start backward by one second.
Okay, back by one second. ಓಕೆನಾ, ಸ್ಟಾರ್ಟಿಂಗ್ ಪೊಸಿಷನ್ ನಾನು ಇದನ್ನು ಡಬಲ್ ಟ್ಯಾಪ್ ಮಾಡ್ತಾ ಇದ್ದೀನಿ.
Trim from one to twenty-nine seconds.
ನೋಡಿ, one to twenty nine seconds, zero to twenty nine seconds.
Trim from zero to twenty-nine seconds.
ಇದೇ ರೀತಿಯಾಗಿ ನೀವು ಬ್ಯಾಕ್ ಅಂದರೆ ಇದನ್ನು ಕರೆಕ್ಟಾಗಿ ಪ್ರೊನೌನ್ಸಿಯೇಷನ್ ಮಾಡೋ ರೀತಿಯಲ್ಲಿ ಅಪ್ಡೇಟ್ ಬಂದಿದೆ ಈಗ. ಓಕೆನಾ,
Move, Move trim start backward by one second.
ಇದು ಬಂದುಬಿಟ್ಟು ಹಿಂದಕ್ಕೆ ಓಡಿಸೋದು, ಅಂದರೆ ಸ್ಟಾರ್ಟಿಂಗ್ ಪೊಸಿಷನ್ನಿಂದ.
Move trim start forward by one second.
ಇದು ಮುಂದಕ್ಕೆ ಓಡಿಸೋದು ಸ್ಟಾರ್ಟಿಂಗ್ ಪೊಸಿಷನಿಂದ ಒಂದೊಂದು ಸೆಕೆಂಡ್ಗಳನ್ನು.
Move trim end backward by one second.
Okay, ಇದು
Move trim move trim end backward by one second.
ಇದು ಎಂಡ್ ಪೊಸಿಷನ್. ಓಕೆನಾ, ನೋಡಿ ಇದ್ರ ಮೇಲೆ ಡಬಲ್ ಟ್ಯಾಪ್ ಮಾಡ್ತೀನಿ.
Trim from zero to twenty-eight seconds.
ನೋಡಿ, ಇದು ನೀವು ಹಿಂದಕ್ಕೆ ಅಂದರೆ ಎಂಡಿಂಗ್ ಪೊಸಿಷನ್ನಿಂದ ಹಿಂದಕ್ಕೆ ತರ್ಬೋದು. ಈಗ ಟ್ವೆಂಟಿ ನೈನ್ ಸೆಕೆಂಡಿಂದ ಟ್ವೆಂಟಿ ಏಯ್ಟ್ಗೆ ಬಂತು.
Trim from zero to twenty-seven seconds.
Okay, twenty seven ಸೆಕೆಂಡ್ಸ್ಗೆ ಬಂತು. ಇದೇ ರೀತಿಯಾಗಿ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಒಂದೊಂದು ಸೆಕೆಂಡಾಗಿ ನೀವು ಹಿಂದಕ್ಕೆ ಓಡಿಸ್ಬೋದು ಸ್ಟೇಟಸ್ ವೀಡಿಯೋನ.
Move trim move trim end backward by one second.
ಓಕೆನಾ, ಟ್ವೆಂಟಿ ನೈನ್ ಸೆಕೆಂಡಿಂದ ಟ್ವೆಂಟಿ ಏಯ್ಟ್ ಸೆಕೆಂಡ್ ಇದೇ ರೀತಿಯಾಗಿ, ಅಂದರೆ ಅದು ಎಷ್ಟು ನಿಮಿಷ ಇರುತ್ತೋ ಅಷ್ಟು ನಿಮಿಷ ನೀವು ಒಂದು ನಿಮಿಷದ ಮೇಲೆ ಇದ್ದರೆ ಅದನ್ನು ಎಡಿಟ್ ಮಾಡಿಕೊಂಡು ಅಥವಾ ಎಷ್ಟು ನಿಮಿಷದಲ್ಲಿ ಇದರಲ್ಲಿ ಎಡಿಟ್ ಮಾಡ್ಕೊಂಡು ನೀವು ಮಾಡ್ಬೋದಾಗಿರುತ್ತೆ.
Move trim end forward by one second.
End forward. ಓಕೆನಾ, ಇದೇನಪ್ಪ ಅಂತಂದರೆ ಈಗ ನಾವು ಟ್ವೆಂಟಿ ಸೆವೆನ್ ಸೆಕೆಂಡ್ಗೆ ಇದೆಯಲ್ಲ ವೀಡಿಯೋ, ನಾನು ಇದ್ರ ಮೇಲೆ ಡಬಲ್ ಟ್ಯಾಪ್ ಮಾಡ್ತೀನಿ ನೋಡಿ.
Trim from zero to twenty-eight seconds.
ನೋಡಿ ಟ್ವೆಂಟಿ ಏಯ್ಟ್ ಸೆಕೆಂಡ್ಗೆ ಮತ್ತೆ ಜಾಸ್ತಿ ಆಗ್ತಾಯಿದೆ.
Trim from zero to twenty-nine seconds.
ಓಕೆನಾ, ಮತ್ತೆ ಟ್ವೆಂಟಿ ಏಯ್ಟ್ ಸೆಕೆಂಡ್ಗೆ ಆಯಿತು. ಓಕೆನಾ, ಈ ಒಂದು ಅಪ್ಡೇಟ್ ಬಂದಿದೆ. ಇವು ಇದೆಲ್ಲ ನೀವು ಎಲ್ಲ ಕಟ್ ಮಾಡ್ಕೊಂಡ್ಮೇಲೆ
Mute video button. zero. Bullet. one point three M B.
ಇಲ್ಲಿ ಸೆಂಡ್ ಅಂತಿರುತ್ತೆ.
Send button out of pager.
Send ಮೇಲೆ ಡಬಲ್ ಟ್ಯಾಪ್ ಮಾಡಿದ್ರೆ ವೀಡಿಯೋ ಸೆಂಡ್ ಆಗುತ್ತೆ. ನಾನು ಆದರೆ ಸೆಂಡ್ ಮಾಡಲ್ಲ. ಓಕೆನಾ, ಇಲ್ಲಿಂದ ಬ್ಯಾಕ್ ಬರ್ತಾಯಿದ್ದೀನಿ.
Discard video. Discard button.
Okay, discard ಕೊಡ್ತೀನಿ.
WhatsApp.
Okay, ಇದೊಂದು ಅಪ್ಡೇಟ್ ಆಗಿತ್ತು.
Shutter button. Double tap to take a picture. Channels. Heading.
ಇನ್ನೊಂದು ಅಪ್ಡೇಟ್ ಏನಪ್ಪ ಅಂತಂದರೆ,
Chats. Ask Meta A I search. Niranjan. Niranjan. Niranjan T O.
okay
three thirty-seven P M. Video. WhatsApp.
Okay ನಾನು ಇನ್ನೊಂದು chart ಒಳಗಡೆ ಬಂದಿದ್ದೀನಿ ಇಲ್ಲಿ.
Video. Duration twenty-nine.
ಓಕೆ, ನನ್ನ ಚಾರ್ಟ್ ಇದು ಕೂಡ. ನಾನು ಇದು ಅಲ್ಲಿ ಆ ವೀಡಿಯೋನ ನಾನು ಶೇರ್ ಮಾಡ್ಕೊಂಡಿದ್ದೀನಿ, ಒಂದು ವೀಡಿಯೋನ. ಓಕೆನಾ, ಒಂದು ವಾಟ್ ಬೇರೆ ವಾಟ್ಸಪ್ಪಿಂದ, ಅಂದರೆ ನನ್ನ ವಾಟ್ಸಪ್ ಇನ್ನೊಂದು ವಾಟ್ಸಪ್ಪಿಂದ.
Today. zero twenty-nine. three thirty-seven P M.
ಓಕೆನಾ, ಈ ವೀಡಿಯೋ ನಾನು ಪ್ಲೇ ಮಾಡೋಕ್ಕಾಗಲ್ಲ. ನಾನು ಇದ್ರ ಮೇಲೆ ಡಬಲ್ ಟ್ಯಾಪ್ ಮಾಡಿ ಪ್ರೆಸ್ ಮಾಡಿ ಇಟ್ಕೊತೀನಿ, ಅಂದರೆ ಡಬಲ್ ಟ್ಯಾಪ್ ಮಾಡಿ ಪ್ರೆಸ್ ಮಾಡಿ ಇಟ್ಕೊತೀನಿ.
one. WhatsApp.
Okay, ಇಲ್ಲಿ ಎಲ್ಲ ರಿಯಾಕ್ಷನ್ಸ್ಗಳೆಲ್ಲ ಬರ್ತವೆ ಮಾಮೂಲು.
Selected. Red heart. two of twelve.
ಇಲ್ಲಿಂದ ನಾನು ಬ್ಯಾಕ್ ಬರ್ತಾಯಿದ್ದೀನಿ.
Message. Edit box. Out of list.
okay, ಒಂದು ಸಲ Back ಬಂದಿದ್ದೀನಿ. ಇಲ್ಲಿಂದ ನಾನು ಒಂದು ನಿಮಿಷ ಫಾರ್ವರ್ಡ್ ತೊಗೊತೀನಿ.
Expand. Button.
ಒಂದು ನಿಮಿಷ ವೇಟ್ ಮಾಡಿ.
More options. Button.
ಹಾಂ, okay, more options, forward forward ತೊಗೊತೀನಿ ನಾನು ಇಲ್ಲಿಂದ.
Forward. Button. Selected. Today. zero twenty-nine.
ಒಂದು ನಿಮಿಷ.
More options.
Okay, Forward ತೊಗೊಂಡಿದ್ದೀನಿ.
Forward. WhatsApp.
ಇಲ್ಲಿ ನಾನು ಮೈ ಸ್ಟೇಟಸ್ನ Select ಮಾಡ್ಕೊತೀನಿ.
Found eight hundred. Forward to. New group. Button. List. My status. My contacts. And list.
Okay, my status, my contact, okay ಇರಲಿ.
Selected. One selected.
ಇಲ್ಲಿ ಸೆಲೆಕ್ಟ್ ಮಾಡ್ಕೊಂಡ್ಮೇಲೆ ಸೆಂಡ್ ಅಂತ ಇದೆಯಲ್ಲ, ಓಕೆನಾ, ಇಲ್ಲಿ ಸೆಂಡ್ಕಿನ್ನ ಸ್ವಲ್ಪ ಮೇಲುಗಡೆ
Send. Button. Out of list. Add a message. Edit box.
add a message edit box ಅಂತ ಇದೆ. ಇದ್ರ ಮೇಲೆ ಡಬಲ್ ಟ್ಯಾಪ್ ಮಾಡ್ತೀನಿ.
Showing English. India. Q W E R T Y. WhatsApp.
Okay, ನಿಮಗೆ ಇದು ಯಾವ ರೀತಿ ಇರುತ್ತಪ್ಪ ಅಂತಂದರೆ, ಆ ಒಂದು ಮೆಸೇಜ್ ಅಂದರೆ ಆ ಮೆಸೇಜ್ ತಮ್ನೇಲ್ ಅಂತೇಳಿ ಇರುತ್ತೆ. ಓಕೆನಾ, ಅದ್ರ ಮೇಲೆ ಡಬಲ್ ಟ್ಯಾಪ್ ಮಾಡಿದರೆ ನೀವು ಅಲ್ಲಿ ಇದೇ ರೀತಿಯಾಗಿ ಬರುತ್ತೆ ನಿಮಗೆ. ಓಕೆನಾ, ಏನು ಬರುತ್ತಪ್ಪ ಅಂತ ತೋರಿಸ್ತೀನಿ ನೋಡಿ.
Back. Button.
ಮತ್ತೆ add a message edit box ಅಂತ ಬರುತ್ತೆ.
Add a message. Edit box.
ಇದ್ರ ಮೇಲೆ ಡಬಲ್ ಟ್ಯಾಪ್ ಮಾಡಿ ನಿಮಗೆ ಏನು ಬರಬೇಕನ್ಸುತ್ತೋ ಆ ಒಂದು ಮೆಸ್ ಅಂದರೆ ಸೇಮ್ ಆ್ಯಡ್ ಎ ಕ್ಯಾಪ್ಷನ್ ಒಳಗಡೆ ಹೋಗಿ ನೀವು ಹೇಗೆ ಕ್ಯಾಪ್ಷನನ್ನು ಹಾಕ್ತಿರೋ ಅದೇ ರೀತಿಯಾಗಿ ನೀವು ಇದರಲ್ಲಿ ಕ್ಯಾಪ್ಷನನ್ನು ಬರಿಬೋದು, ಓಕೆನಾ. ಈಗ ಇಷ್ಟು ಇದು ಹಳೆಯ ಒಂದು ಅಪ್ಡೇಟ್ ಆಗಿರುತ್ತೆ, ಬಹಳ ದಿನಗಳಾಯಿತು. ಇದು ಕೆಲವೊಬ್ರಿಗೆ ಗೊತ್ತಿರ್ಬೋದು, ಗೊತ್ತಿಲ್ಲದೆ ಇರ್ಬೋದು. ಯಾರು ಗೊತ್ತಿಲ್ವೋ ಅವರು ಈ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಓಕೆನಾ. ಇದ್ರ ಮೇಲೆ ಕ್ಲಿಕ್ ಮಾಡಿ ತಾವು ಏನು ಬರಿಬೇಕಂತ ಅಂದ್ಕೊಂಡಿರ್ತಾರೆ ವೀಡಿಯೋ ಬಗ್ಗೆ ಅದನ್ನು ಬರೆದು ಇಲ್ಲಿ Send ಅಂತ ಇದೆ.
Send. Button.
ಸೆಂಡ್ ಮೇಲೆ ಕ್ಲಿಕ್ ಮಾಡಿದ್ರೆ ವೀಡಿಯೋ ಆಟೋಮೆಟಿಕಲಿ ಸೆಂಡ್ ಆಗುತ್ತೆ, ಅಲ್ಲಿ ಕ್ಯಾಪ್ಷನ್ ಕೂಡ ಆ್ಯಡ್ ಆಗಿರುತ್ತೆ.
WhatsApp. Video code eleven thirty-one. One U I O.
Okay, ನಿಮಿಷ, ಓಕೆನಾ. ಇಷ್ಟೇ ಆಗಿತ್ತು ಈ video.
Washington Business and Painter.
ಈ ವಿಡಿಯೋ ತಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ವೀಡಿಯೋಗಳನ್ನ ವೀಕ್ಷಣೆ ಮಾಡ್ತಾಯಿದ್ರು ಅವ್ರು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಹಾಗೆ ಆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಇನ್ನೊಂದು ಯೂಟ್ಯೂಬ್ ಚಾನಲ್ ಲಿಂಕ್ ಇರುತ್ತೆ, ಮೊಬೈಲ್ ಟೆಕ್ ಇನ್ ಕನ್ನಡ. ಈ ಯೂಟ್ಯೂಬ್ ಚಾನಲ್ ಕೂಡ ನಮ್ಮದೇ ಆಗಿರುತ್ತೆ ಗ್ರೂಪಿಂದ. ಇದು ಕೂಡ ತಾವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಂಡಿರಿ. ಇದರಲ್ಲಿ ಹೊಸ ಹೊಸ ವೀಡಿಯೋಗಳನ್ನು ತೊಗೊಂಡು ಬರ್ತಾ ಇದ್ದೀವಿ. ನಮ್ಮ ತಂಡ ಮೊಬೈಲ್ ಟೆಕ್ ಇನ್ ಕನ್ನಡ ಗುಂಪು ತರ್ತಾ ಇದೆ. ಯಾಕಂದರೆ ಇದರಲ್ಲಿ ಅನೇಕ ನಮ್ಮ ಅಡ್ಮಿನ್ಸ್ಗಳಿದ್ದಾರೆ, ಓಕೆನಾ.
WhatsApp.
ಅಡ್ಮಿನ್ಸ್ಗಳೆಲ್ಲ ಅದಕ್ಕೆ ಶ್ರಮಿಸ್ತಾ ಇದ್ದಾರೆ. ಆ ಒಂದು ಯೂಟ್ಯೂಬ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಂಡಿರ್ರಿ. ಯಾಕಂದರೆ ಪ್ರತಿದಿನ ಅದರಲ್ಲಿ ವೀಡಿಯೋ ಅಪ್ಲೋಡ್ ಆಗುತ್ತೆ, ಅಥವಾ ಎರಡು ದಿನಕ್ಕೆ ಒಂದು ವೀಡಿಯೋನಾದರೂ ಅಪ್ಲೋಡ್ ಆಗುತ್ತೆ ಅದರಲ್ಲಿ, ಓಕೆನಾ. ಅದು ಕೂಡ ಟೆಕ್ನಾಲಜಿಗೆ ಸಂಬಂಧಪಟ್ಟಂತೆ ಅಲ್ಲಿ ವೀಡಿಯೋಗಳನ್ನು ಮಾಡ್ತಾ ಇರ್ತೀವಿ. ಆದರೆ ಇಲ್ಲಿ ನಾನು ಮಾಡೋಂತಹ ವೀಡಿಯೋಗಳು ಅಲ್ಲಿ ನಿಮಗೆ ಸಿಗಲ್ಲ, ಅಲ್ಲಿ ಸಿಕ್ಕಂತಹ ವೀಡಿಯೋಗಳು ನಾನು ಮಾಡಲ್ಲ, ಓಕೆನಾ. ಅಲ್ಲಿ ಟಾಪಿಕ್ಕೇ ಬೇರೆ ಆಗಿರುತ್ತೆ, ಇಲ್ಲಿ ವೀಡಿಯೋಗಳೇ ಬೇರೆ ಆಗಿರುತ್ತೆ, ಅಲ್ಲಿ ವೀಡಿಯೋಗಳೇ ಬೇರೆ ಆಗಿರುತ್ತೆ, ಅಲ್ಲಿದು ಇಲ್ಲಿದು ಸೇಮ್ ಇರಲ್ಲ. ಹಾಗಾಗಿ ಆ ಯೂಟ್ಯೂಬ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಂಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋನ ಕೊನೆವರೆಗೆ ನೋಡಿದಂತಹ ತಮಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್ ಮಾತೆ.